Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ 2024 March 18ರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಿಗ್ಗೆ 9 ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡ್ಬೋದು. ಮತ್ತು 2024 ಹಾಗೂ 2023ರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಮತ್ತು ಕ್ಲಾಸಸ್ಗಳು join to learn ಆ್ಯಪ್ನಲ್ಲಿ ಹಾಗೂ join to learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ನನ್ನು ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, 2024ರ ಮಹಿಳಾ ಪ್ರೀಮಿಯರ್ ಲೀಗ್ ಕ್ರಿಕೆಟ್ ಟೂರ್ನಿಯಲ್ಲಿ ಯಾವ ತಂಡ ಪ್ರಶಸ್ತಿಯನ್ನು ಜಯಿಸಿದೆ ಅಂತ ಪ್ರಶ್ನೆ. ಆಯ್ಕೆಗಳು Delhi Capitals, Royal Challengers Bengaluru, Mumbai Indians, Gujarat Giants. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ರೀಸೆಂಟ್ ಆಗಿ WPL women premier league, ಮಹಿಳಾ ಪ್ರೀಮಿಯರ್ ಲೀಗ್ 2024 ನಡೆಯುತ್ತೆ. ಈ ಒಂದು ಟೂರ್ನಿಯಲ್ಲಿ, ಒಂದು ಲೀಗ್ ಟೂರ್ನಿಯಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಒಂದು ಪ್ರಶಸ್ತಿಯನ್ನ ಜಯಿಸಿರುತ್ತೆ. ಯಾರ ವಿರುದ್ಧ ಪ್ರಶಸ್ತಿಯನ್ನ ಜಯಿಸಿದೆ ಅದು ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ ನಿಮ್ಮ exam point of view. Delhi Capitals ವಿರುದ್ಧ ಈ ಒಂದು ಪ್ರಶಸ್ತಿಯನ್ನ ಜಯಿಸಿರುತ್ತೆ. ಇದು WPLನ ಎರಡನೇ ಆವೃತ್ತಿಯಾಗಿತ್ತು. 2023ರಲ್ಲಿ ಮೊದಲ ಒಂದು ಟೂರ್ನಿ ನಡೆಯುತ್ತೆ, WPLದು ಮೊದಲ ಆವೃತ್ತಿ ನಡೆದಿತ್ತು. 2023ರಲ್ಲಿ ಮುಂಬೈ ಇಂಡಿಯನ್ಸ್ ಚಾಂಪಿಯನ್ ಆಗಿತ್ತು, ಪ್ರಶಸ್ತಿಯನ್ನ ಜಯಿಸಿತ್ತು. 2024ರಲ್ಲಿ ಇದು WPLನ ಎರಡನೇ ಆವೃತ್ತಿ, ಸೊ ಸೆಕೆಂಡ್ ಟೂರ್ನಿ ಆಗುತ್ತೆ. ಸೊ ಈ ಒಂದು ಸಾಲಿನಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ತನ್ನ ಪ್ರಶಸ್ತಿಯನ್ನ ಜಯಿಸಿರುತ್ತೆ. ಟೋಟಲ್ ಆಗಿ 5 ತಂಡಗಳು WPL ನಲ್ಲಿ ಆಡುತ್ತೆ. ನಿಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ ಎಷ್ಟು ತಂಡಗಳು WPL ನಲ್ಲಿ ಆಡುತ್ತೆ ಅಂತ. 5 ತಂಡಗಳು WPL ಅಲ್ಲಿ ಆಡುತ್ತೆ. ಮುಖ್ಯವಾಗಿ Delhi Capitals, Gujarat Giants, Mumbai Indians, Royal Challengers Bengaluru ಮತ್ತು UP Warriors. So total ಆಗಿ 5 ತಂಡಗಳು ಆಡುತ್ತೆ. ಇದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. 2024ನೇ ಸಾಲಿನಲ್ಲಿ ಆರೆಂಜ್ ಕ್ಯಾಪ್ ಅಂದ್ರೆ ಈ ಒಂದು ಟೂರ್ನಿಯಲ್ಲಿ ಹೈಯೆಸ್ಟ್ ರನ್ ಸ್ಕೋರರ್ ಯಾರು ಅಂತಂದ್ರೆ ಎಲಿಸಾ ಪೇರಿ. ಎಲಿಸಾ ಪೇರಿ RCB ಆಟಗಾರ್ತಿ ಆಗ್ತಾರೆ. ಎಲಿಸಾ ಪೇರಿ ಆರೆಂಜ್ ಕ್ಯಾಪ್ ಅನ್ನ ಪಡ್ಕೋತಾರೆ. ಇದೇ ತಂಡದ್ದು RCB ತಂಡದ ಶ್ರೇಯಾಂಕಾ ಪಾಟೀಲ್ ಅವರು ಪರ್ಪಲ್ ಕ್ಯಾಪ್ ಅನ್ನ ಪಡ್ಕೋತಾರೆ. ಅಂದ್ರೆ ಹೈಯೆಸ್ಟ್ ವಿಕೆಟ್ ಟೇಕರ್ ಯಾರಾಗ್ತಾರೆ? ಒಂದು ಶ್ರೇಯಾಂಕಾ ಪಾಟೀಲ್ ಅವರು ಪರ್ಪಲ್ ಕ್ಯಾಪ್ ಅನ್ನ ಪಡೆದುಕೊಳ್ಳುವುದರ ಮೂಲಕ ಹೈಯೆಸ್ಟ್ ವಿಕೆಟ್ ಅನ್ನ ಪಡ್ಕೊಂಡಿದ್ದಾರೆ.
ಮುಂದಿನ ಪ್ರಶ್ನೆ, ಪ್ರಸ್ತುತ ಭಾರತದಲ್ಲಿ ಲೋಕಸಭಾ ಕ್ಷೇತ್ರಗಳ ಸಂಖ್ಯೆ ಎಷ್ಟು ಅಂತ. ಆಯ್ಕೆಗಳು 545, 543, 541, 540. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಪ್ರಸ್ತುತ 543 ಕ್ಷೇತ್ರಗಳು ಏನು ಬರುತ್ತೆ ಲೋಕಸಭೆಗೆ ಸಂಬಂಧಪಡುತ್ತೆ. 543 ಕ್ಷೇತ್ರಗಳಿಗೆ 2024ರ ಲೋಕಸಭಾ ಎಲೆಕ್ಷನ್ನಲ್ಲಿ ಚುನಾವಣೆ ನಡೀತಾ ಇದೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ ಈ ಒಂದು ನಂಬರ್ 543 ಏನಿದೆ ಪ್ರಸ್ತುತ ಭಾರತದ ಲೋಕಸಭಾ ಕ್ಷೇತ್ರಗಳ ಸಂಖ್ಯೆ ಆಗುತ್ತೆ. ನಿಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಅದೇ ರೀತಿ ಕರ್ನಾಟಕದ ಲೋಕಸಭಾ ಕ್ಷೇತ್ರಗಳ ಸಂಖ್ಯೆ ಎಷ್ಟು, ಅದು ಕೂಡ ಪ್ರೀವಿಯಸ್ ಎಕ್ಸಾಮ್ನಲ್ಲಿ ಕೇಳಿದ್ದಾರೆ. 28 ಕ್ಷೇತ್ರಗಳು ಕರ್ನಾಟಕದಲ್ಲಿದೆ. ಕರ್ನಾಟಕದ ಲೋಕಸಭಾ ಕ್ಷೇತ್ರಗಳ ಸಂಖ್ಯೆ ಎಷ್ಟು ಅಂತಂದ್ರೆ 28. ಇನ್ನು 2024ನೇ ಸಾಲಿನಲ್ಲಿ ಏನು ಲೋಕಸಭಾ ಎಲೆಕ್ಷನ್ ನಡೀತಾ ಇದೆ ಅಲ್ವಾ, ಇಲ್ಲಿ ಸುಮಾರು 96.8 ಕೋಟಿ ಮತದಾರರು ಅಂದ್ರೆ ವೋಟರ್ಸ್ ಏನಿದ್ದಾರೆ ಅವರು ಎಲೆಕ್ಷನ್ಗೆ ಒಂದು ರೆಡಿ ಆಗ್ತಾ ಇದ್ದಾರೆ, ಒಂದು ವೋಟ್ ಮಾಡೋಕೆ. ಇದರಲ್ಲಿ ಸುಮಾರು 49.7 ಕೋಟಿ ಪುರುಷ ಮತದಾರರಿದ್ರೆ ಸುಮಾರು 47.1 ಕೋಟಿಗಳಷ್ಟು ಮಹಿಳಾ ಮತದಾರರಿದ್ದಾರೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ ಈ ಒಂದು ನಂಬರ್. 96.8 ಕೋಟಿಯಷ್ಟು ಮತದಾರರು ಇದ್ದಾರೆ ಪ್ರೆಸೆಂಟ್. ಇನ್ನು ಕರ್ನಾಟಕದಲ್ಲಿ ಮತದಾರರ ಸಂಖ್ಯೆ ಎಷ್ಟು ಅಂತಂದ್ರೆ 5.42 ಕೋಟಿ, 5.42 ಕೋಟಿಯಷ್ಟು ಮತದಾರರಿದ್ದಾರೆ. ಇದರಲ್ಲಿ 2.71 ಕೋಟಿ ಪುರುಷ ಮತದಾರರಿದ್ದಾರೆ, ಪುರುಷ ವೋಟರ್ಸ್ ಇದ್ದಾರೆ. ಇನ್ನು 2.70 ಕೋಟಿಯಷ್ಟು ಮಹಿಳಾ ವೋಟರ್ಸ್ ಇದ್ದಾರೆ, ಮಹಿಳಾ ಮತದಾರರಿದ್ದಾರೆ. ಸೊ ಈ ಸಂಖ್ಯೆಗಳು, ಅಂಕಿ ಸಂಖ್ಯೆಗಳೇನಿದೆ ಅಲ್ವಾ, ನಿಮ್ಮ ಎಕ್ಸಾಮ್ನಲ್ಲಿ ಕೇಳಬಹುದು, ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಎಸ್ಪೆಷಲಿ 543 ಏನಿದೆ ಇದನ್ನ ಕೇಳ್ತಾರೆ ಮತ್ತು 28 ಅನ್ನೋದೇನಿದೆ ಇದನ್ನು ಕೂಡ ಕೇಳ್ತಾರೆ. ಕರ್ನಾಟಕದ ಲೋಕಸಭಾ ಕ್ಷೇತ್ರಗಳ ಸಂಖ್ಯೆ ಅದು 28. ಇನ್ನು ನಮ್ಮ ಭಾರತದ ಒಟ್ಟು ಲೋಕಸಭಾ ಕ್ಷೇತ್ರಗಳ ಸಂಖ್ಯೆ ಎಷ್ಟು ಅಂದರೆ 543. ಇನ್ನು ಸಂವಿಧಾನದ ಪ್ರಕಾರ, ನಮ್ಮ ಕಾನ್ಸ್ಟಿಟ್ಯೂಷನ್ ಪ್ರಕಾರ ಮ್ಯಾಕ್ಸಿಮಮ್ ಸ್ಟ್ರೆಂತ್ ಆಫ್ ಲೋಕಸಭಾ, ಲೋಕಸಭೆಯ ಒಂದು ಮ್ಯಾಕ್ಸಿಮಮ್ ಸ್ಟ್ರೆಂತ್ ಎಷ್ಟು ಅಂತಂದ್ರೆ, ನಂಬರ್ ಎಷ್ಟು ಅಂತಂದ್ರೆ 552. ಇದು ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಪ್ರಶ್ನೆಯನ್ನ ಡೈರೆಕ್ಟ್ ಆಗಿ ಕೇಳ್ತಾರೆ. ಸಂವಿಧಾನದ ಪ್ರಕಾರ ಲೋಕಸಭೆಯ ಒಂದು ಕೆಪಾಸಿಟಿ ಎಷ್ಟು ಅಥವಾ ಅತ್ಯುನ್ನತ ಒಟ್ಟು ಸ್ಥಾನಗಳ ಸಂಖ್ಯೆ ಎಷ್ಟು ಅಥವಾ ಮ್ಯಾಕ್ಸಿಮಮ್ ಸ್ಟ್ರೆಂತ್ ಆಫ್ ಲೋಕಸಭಾ ಎಷ್ಟು ಅಂತ ಕೇಳಿದ್ರೆ 552 ಆಸ್ ಪರ್ ಕಾನ್ಸ್ಟಿಟ್ಯೂಷನ್. ಇನ್ನು ಉತ್ತರ ಪ್ರದೇಶ ಏನಿದೆ ಇದು ಅತಿ ಹೆಚ್ಚು ಲೋಕಸಭಾ ಸ್ಥಾನಗಳನ್ನು ಹೊಂದಿರುವಂತಹ ರಾಜ್ಯ ಆಗುತ್ತೆ. ಉತ್ತರ ಪ್ರದೇಶ ಅತಿ ಹೆಚ್ಚು ಲೋಕಸಭಾ ಸ್ಥಾನಗಳನ್ನು ಹೊಂದಿರುವಂತಹ ರಾಜ್ಯ. ನಿಮ್ಮ ಎಕ್ಸಾಮ್ನಲ್ಲಿ ಕೇಳಿದ್ದಾರೆ ಈ ಪಾಯಿಂಟನ್ನು, ಪ್ರೀವಿಯಸ್ ಎಕ್ಸಾಮ್ಸ್ಗಳಲ್ಲಿ ಕೇಳಿದ್ದಾರೆ. ಹಾಗಾದ್ರೆ ಎಷ್ಟು ಸ್ಥಾನಗಳನ್ನು ಇದು ಹೊಂದಿದೆ, ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಎಷ್ಟು ಸ್ಥಾನಗಳನ್ನು ಹೊಂದಿದೆ, ಇದು ನಿಮ್ಮ ಹೋಮ್ ವರ್ಕ್ ಆಗುತ್ತೆ. ಕೆಳಗಡೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಉತ್ತರ ಪ್ರದೇಶ ಎಷ್ಟು ಲೋಕಸಭಾ ಸ್ಥಾನಗಳನ್ನು ಹೊಂದಿದೆ ಅಂತ ಹೇಳಿ ನಿಮ್ಮ ಹೋಮ್ವರ್ಕ್ ಆಗುತ್ತೆ, ಕೆಳಗಡೆ ಕಾಮೆಂಟನ್ನು ಮಾಡಿ.
ಮುಂದಿನ ಪ್ರಶ್ನೆ, PM Surya Ghar Muft Bijli ಯೋಜನೆ ರೀಸೆಂಟಾಗಿ ಕೇಂದ್ರ ಸರ್ಕಾರ ಈ ಯೋಜನೆಯನ್ನು ಲಾಂಚ್ ಮಾಡುತ್ತೆ. ಈ ಯೋಜನೆ ಅಡಿಯಲ್ಲಿ ಪ್ರತಿ ಮನೆಗೆ ಪ್ರತಿ ತಿಂಗಳು ಎಷ್ಟು ಯೂನಿಟ್ವರೆಗೆ ಉಚಿತವಾಗಿ ವಿದ್ಯುತ್ತನ್ನು ಪೂರೈಸುವಂತಹ ಗುರಿಯನ್ನ ಹೊಂದಲಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು 200 ಯೂನಿಟ್, 300 ಯೂನಿಟ್, 400 ಯೂನಿಟ್, 500 ಯೂನಿಟ್. ಸರಿಯಾದ ಉತ್ತರ ಆಯ್ಕೆ 2 ಆಗುತ್ತೆ. ಈ PM Surya Ghar Muft Bijli ಯೋಜನೆ, ಈ ಯೋಜನೆಯಡಿಯಲ್ಲಿ ಪ್ರತಿ ಕುಟುಂಬಕ್ಕೆ ಪ್ರತಿ ತಿಂಗಳು ಎಷ್ಟು ಅಂತಂದ್ರೆ 300 ಯೂನಿಟ್ವರೆಗೆ ಒಂದು ವಿದ್ಯುತ್ತನ್ನು ಪೂರೈಸುವಂತಹ ಗುರಿಯನ್ನ ಹೊಂದಲಾಗಿದೆ. ನಮ್ಮ ದೇಶದಲ್ಲಿ ಸೌರ ವಿದ್ಯುತ್ ಬಳಕೆಗೆ ಒಂದು ಉತ್ತೇಜನ ನೀಡೋಕೆ ಈ PM Surya Ghar Muft Bijli ಯೋಜನೆಯನ್ನ ಆರಂಭ ಮಾಡ್ತಾರೆ. ಈ ಯೋಜನೆಗೆ ಇಲ್ಲಿಯ ತನಕ ಸುಮಾರು 1 ಕೋಟಿ ಜನ, 1 ಕೋಟಿ ಕುಟುಂಬಗಳೇನು ಬರುತ್ತೆ ಅದು ನೋಂದಣಿಯನ್ನ ಮಾಡಿಕೊಂಡಿರುತ್ತೆ. ಈ ಯೋಜನೆಯ ಒಟ್ಟು ಮೊತ್ತ ಎಷ್ಟು ಅಂತಂದ್ರೆ 75,021 ಕೋಟಿಗಳಷ್ಟು ಈ ಯೋಜನೆಯ ಒಟ್ಟು ವೆಚ್ಚ ಅಥವಾ ಒಟ್ಟು ಮೊತ್ತ ಆಗುತ್ತೆ. ಆಲ್ರೆಡಿ ಹೇಳಿರೋ ಹಾಗೆ ಈ ಯೋಜನೆಯ ಉದ್ದೇಶ, ಗುರಿ ಏನು ಅಂತಂದ್ರೆ 1 ಕೋಟಿ ಮನೆಗಳಿಗೆ ಪ್ರತಿ ತಿಂಗಳು ತಲಾ 300 ಯೂನಿಟ್ವರೆಗೆ ಉಚಿತವಾಗಿ ವಿದ್ಯುತ್ ಪೂರೈಸುವಂತಹ ಗುರಿಯನ್ನ ಹೊಂದಲಾಗುತ್ತೆ. ಇನ್ನು ತಮ್ಮ ತಮ್ಮ ಮನೆಯ ಟೆರೆಸ್ ಮೇಲೆ, ತಾರಸಿ ಮೇಲೆ ಸೌರ ವಿದ್ಯುತ್ ಫಲಕಗಳನ್ನು ಯಾರು ಅಳವಡಿಸಿಕೊಳ್ತಾರೆ ಅಂತಹ ಕುಟುಂಬಕ್ಕೆ ಸಬ್ಸಿಡಿ ಸೌಲಭ್ಯ ಕೂಡ ಈ ಯೋಜನೆ ಅಡಿಯಲ್ಲಿ ಲಭ್ಯವಿರುತ್ತೆ. ಎಷ್ಟು ಸಬ್ಸಿಡಿ ಸಿಗುತ್ತೆ ಅದು ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ, ನಿಮ್ಮ ಎಕ್ಸಾಮಲ್ಲಿ ಕೇಳ್ತಾರೆ. ಸಪೋಸ್ 1 ಕಿಲೋ ವ್ಯಾಟ್ ಕೆಪಾಸಿಟಿಯ ಸೌರ ಫಲಕವನ್ನು ಅಳವಡಿಸ್ಕೊಂಡ್ರೆ 30,000 ಸಬ್ಸಿಡಿ ಸಿಗುತ್ತೆ. ಅದೇ ರೀತಿ 2 ಕಿಲೋ ವ್ಯಾಟ್ ಒಂದು ಸಾಮರ್ಥ್ಯದ ಸೌರ ಫಲಕಗಳನ್ನು ಅಳವಡಿಸ್ಕೊಂಡ್ರೆ 60,000 ರೂಪಾಯಿಗಳಷ್ಟು ಸಬ್ಸಿಡಿ ಸಿಗುತ್ತೆ. ಇನ್ನು 3 ಕಿಲೋ ವ್ಯಾಟ್ನ ಒಂದು ಕೆಪಾಸಿಟಿ ಏನಿರುತ್ತೆ, ಸಾಮರ್ಥ್ಯ ಇರುವಂತಹ ಸೌರ ಫಲಕಗಳನ್ನು ತಾವು ಇನ್ಸ್ಟಾಲ್ ಮಾಡಿಕೊಂಡ್ರೆ ತಮ್ಮ ಟೆರೇಸ್ ಮೇಲೆ 78,000 ರೂಪಾಯಿಗಳಷ್ಟು ಸಬ್ಸಿಡಿ ಸಿಗುತ್ತೆ. 30,000, 60,000 ಮತ್ತು 78,000, ಹೀಗೆ 3 ಹಂತದಲ್ಲಿ ಸಬ್ಸಿಡಿಗಳು ಲಭ್ಯವಿರುತ್ತೆ. ಮುಂದಿನ ಪ್ರಶ್ನೆ, ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸಿರುವ ಅಭ್ಯರ್ಥಿಗಳ ಮಾಹಿತಿ ಪಡೆಯೋಕೆ ಚುನಾವಣಾ ಆಯೋಗ ಯಾವ ತಂತ್ರಾಂಶ ಅಭಿವೃದ್ಧಿಪಡಿಸಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಲೋಕ್ 2024, ವಿಶ್ವಾಸಿ 2024, ಸೇವಕ್ 2024, KYC. ಸರಿಯಾದ ಉತ್ತರ ಆಯ್ಕೆ 4 ಆಗುತ್ತೆ. KYC ಅನ್ನುವಂತಹ ಒಂದು ತಂತ್ರಾಂಶ ಆ್ಯಪನ್ನು, KYCಯ ಫುಲ್ ಫಾರ್ಮ್ ಏನು? ನಿಮ್ಮ ಅಭ್ಯರ್ಥಿ ತಿಳಿಯಿರಿ, know your candidate, know your candidate ಅನ್ನೋದು ಇದರ ಫುಲ್ ಫಾರ್ಮ್ ಆಗುತ್ತೆ. ಈ ಒಂದು ಆ್ಯಪ್ KYC ಅನ್ನುವಂತಹ ಆ್ಯಪನ್ನು ಈ ಲೋಕಸಭಾ ಚುನಾವಣೆಗೆ ಯಾರು ಸ್ಪರ್ಧೆ ಮಾಡ್ತಾ ಇದ್ದಾರೆ, ಯಾರು ಕ್ಯಾಂಡಿಡೇಟ್ಗಳಿದ್ದಾರೆ ಅವರ ಮಾಹಿತಿಯನ್ನು ಪಡೆಯೋಕೆ ಚುನಾವಣಾ ಆಯೋಗ ಈ ಒಂದು ಆ್ಯಪನ್ನು ಅಭಿವೃದ್ಧಿಪಡಿಸಿರುತ್ತೆ.
ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ರೀಸೆಂಟಾಗಿ ಜ್ಞಾನೇಶ್ ಕುಮಾರ್ ಮತ್ತು ಸುಖಬೀರ್ ಸಂಧು ಅವರನ್ನ ಚುನಾವಣಾ ಆಯುಕ್ತರನ್ನಾಗಿ ಕೂಡ ನೇಮಕ ಮಾಡಲಾಗಿದೆ. ಅಪಾಯಿಂಟ್ಮೆಂಟ್ ಸೆಕ್ಷನ್ ಅಲ್ಲಿ ಕೇಳ್ತಾರೆ ಈ ಪ್ರಶ್ನೆಗಳನ್ನ. ಜ್ಞಾನೇಶ್ ಕುಮಾರ್ ಮತ್ತು ಸುಖಬೀರ್ ಸಂಧು ಅವರನ್ನ ರೀಸೆಂಟ್ ಆಗಿ ಚುನಾವಣಾ ಆಯುಕ್ತರನ್ನಾಗಿ ನೇಮಕ ಮಾಡಲಾಗಿದೆ. ಮುಂದಿನ ಪ್ರಶ್ನೆ, 2024ರಲ್ಲಿ ಎಷ್ಟನೇ ಲೋಕಸಭಾ ಚುನಾವಣೆ ನಡೆಯುತ್ತಿದೆ ಅಂತ ಪ್ರಶ್ನೆ. ಆಯ್ಕೆಗಳು 16ನೇ ಲೋಕಸಭಾ ಚುನಾವಣೆ, 17ನೇ ಲೋಕಸಭಾ ಚುನಾವಣೆ, 18ನೇ ಲೋಕಸಭಾ ಚುನಾವಣೆ, 19ನೇ ಲೋಕಸಭಾ ಚುನಾವಣೆ. ಈ ಪ್ರಶ್ನೆನ ತಾವು ಸ್ಟಾರ್ ಮಾರ್ಕ್ ಹಾಕೋಬೇಕು, ಯಾಕಂದ್ರೆ ಎಲೆಕ್ಷನ್ ನಡೆದಾಗ ಅದು ಎಷ್ಟನೇ ಲೋಕಸಭಾ ಚುನಾವಣೆ ಅದನ್ನ ಪ್ರೀವಿಯಸ್ ಎಕ್ಸಾಮ್ಸ್ಗಳಲ್ಲಿ ಕೇಳಿದ್ದಾರೆ. 2016ನಲ್ಲಿ, 2014ನಲ್ಲಿ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. 2024ರಲ್ಲಿ ಇವಾಗ 18ನೇ ಲೋಕಸಭಾ ಚುನಾವಣೆ ನಡೀತಾ ಇದೆ. ಸೊ ಇದು ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಯಾಕಂದ್ರೆ ಅಕ್ಟೋಬರ್ 25 1951ರಿಂದ 1952ರವರೆಗೆ ಸೊ ಫಸ್ಟ್ ಒಂದು ಲೋಕಸಭಾ ಎಲೆಕ್ಷನ್ ನಡೆಯುತ್ತೆ. ಫಸ್ಟ್ ಲೋಕಸಭಾ ಎಲೆಕ್ಷನ್ ಯಾವಾಗ ನಡೀತು? ಅಕ್ಟೋಬರ್ 25 1951ರಿಂದ ಫೆಬ್ರವರಿ 21 1952. ಇದು ಫಸ್ಟ್ ಲೋಕಸಭಾ ಎಲೆಕ್ಷನ್ನ ಒಂದು ಅವಧಿ ಆಗುತ್ತೆ, ಅವಾಗ ನಡೆದಿದ್ದು. ಸೊ ಆ ಒಂದು ಪೀರಿಯಡ್ ಎಷ್ಟು? 1951ರಲ್ಲಿ ಬಂತು, ನಡೀತು ಅಂತ. ಇನ್ನು ಸಂಸತ್ತಿನ ಕೆಳಮನೆ ಅಂತ ಹೇಳಿ ನಾವು ಲೋಕಸಭೆಗೆ ಕರಿತೀವಿ. ಇನ್ನು ಸಂಸತ್ತಿನ ಮೇಲ್ಮನೆ ಯಾವುದು? ಅದಕ್ಕೆ ರಾಜ್ಯಸಭೆಗೆ ಸಂಸತ್ತಿನ ಮೇಲ್ಮನೆ ಅಂತ ಕರೆದ್ರೆ ಲೋಕಸಭೆಗೆ ಸಂಸತ್ತಿನ ಕೆಳಮನೆ ಅಂತ ಕರಿತೀವಿ, lower house of the parliament ಅಂತ. ಮತ್ತು ಪ್ರತಿ 5 ವರ್ಷಕ್ಕೆ ಒಂದು ಬಾರಿ ಚುನಾವಣೆ ನಡೆಯುತ್ತೆ. ಎಷ್ಟು ವರ್ಷಕ್ಕೆ ಒಂದು ಬಾರಿ? ಪ್ರತಿ 5 ವರ್ಷಕ್ಕೆ ಒಂದು ಬಾರಿ ಚುನಾವಣೆ ನಡೆಯುತ್ತೆ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ರಾಜ್ಯ ಅಥವಾ ಕೇಂದ್ರಾಡಳಿತ ಪ್ರದೇಶದಲ್ಲಿ ಕಾಟನ್ ಕ್ಯಾಂಡಿಯನ್ನು ನಿಷೇಧಿಸಲಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಕರ್ನಾಟಕ ಮತ್ತು ತಮಿಳುನಾಡು, ತಮಿಳುನಾಡು ಮತ್ತು ಪುದುಚೇರಿ, ಪುದುಚೇರಿ ಮತ್ತು ಹಿಮಾಚಲ ಪ್ರದೇಶ, ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಯ್ಕೆ 4 ಆಗುತ್ತೆ. ರೀಸೆಂಟಾಗಿ ಕರ್ನಾಟಕದಲ್ಲಿ ಒಂದು ಕಾಟನ್ ಕ್ಯಾಂಡಿಯನ್ನು ನಿಷೇಧ ಮಾಡಿದ್ದಾರೆ, ಕಲರ್ ಕಾಟನ್ ಕ್ಯಾಂಡಿಯನ್ನು ನಿಷೇಧ ಮಾಡಿದ್ದಾರೆ. ಅದೇ ರೀತಿ ತಮಿಳುನಾಡಲ್ಲೂ ಕೂಡ ಕಲರ್ ಕಾಟನ್ ಕ್ಯಾಂಡಿ ಏನು ಬರುತ್ತೆ ಅದನ್ನು ನಿಷೇಧ ಮಾಡ್ತಾರೆ. ಇವನ್ ಪುದುಚೇರಿಯಲ್ಲಿ ನಿಷೇಧ ಮಾಡ್ತಾರೆ. ಇವಾಗ ಈ ಸಾಲಿಗೆ ಹಿಮಾಚಲ ಪ್ರದೇಶ ಸೇರ್ಕೊಂಡಿದೆ. ಕರ್ನಾಟಕ, ತಮಿಳುನಾಡು, ಪುದುಚೇರಿ, ಹಿಮಾಚಲ ಪ್ರದೇಶ ಟೋಟಲ್ ಆಗಿ 4 ಒಂದು ಏನು ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳೇನಾಗುತ್ತೆ. ಸೊ ಇಲ್ಲಿ ಏನಾಗುತ್ತೆ, ಕಾಟನ್ ಕ್ಯಾಂಡಿಯನ್ನು ನಿಷೇಧ ಮಾಡಿದ್ದಾರೆ. ಯಾಕೆ ನಿಷೇಧ ಮಾಡಿದ್ದಾರೆ? ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಇದರಲ್ಲಿ ಕ್ಯಾನ್ಸರ್ ಕಾರಕ ಅಂಶ ಕಂಡು ಬರ್ತಾ ಇದೆ, ರೋಡೋಮೈನ್ ಬಿ. ರೋಡೋಮೈನ್ ಬಿ ಅನ್ನೋದು ಒಂದು ಸ್ಟಾರ್ ಮಾರ್ಕ್ ಹಾಕೋಬೇಕು. ರೋಡೋಮೈನ್ ಬಿ ಅನ್ನುವಂತಹ ಕ್ಯಾನ್ಸರ್ ಕಾರಕ ಅಂಶ ಕಂಡು ಬರ್ತಾ ಇರೋದ್ರಿಂದ ಇದನ್ನ ನಿಷೇಧ ಮಾಡಿದ್ದಾರೆ. ಹಾಗೆ ಗೋವಾದಲ್ಲೂ ಕೂಡ ಗೋಬಿ ಮಂಚೂರಿಯನ್ನ ನಿಷೇಧ ಮಾಡ್ತಾರೆ. ಕರ್ನಾಟಕದಲ್ಲೂ ಕೂಡ ಗೋಬಿ ಮಂಚೂರಿಯ ಒಂದು ಕಲರ್ ಗೋಬಿ ಮಂಚೂರಿಗಳನ್ನ ನಿಷೇಧ ಮಾಡಿದ್ದಾರೆ, ಕೆಲವೊಂದು ಕಲರ್ಸ್ಗಳನ್ನ ನಿಷೇಧ ಮಾಡಿದ್ದಾರೆ. ಇದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಷನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜನ್ನು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು Join to learn ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಬಟನ್ನ ಪಕ್ಕದಲ್ಲಿ ಜಾಯಿನ್ ಬಟನ್ ಇದೆ. ಸೊ 2024ರ ಪ್ರಚಲಿತ ಘಟನೆಗಳ ಕ್ಲಾಸಸ್ ಕೂಡ ಜಾಯಿನ್ ಬಟನಲ್ಲಿ ಅವೈಲೇಬಲ್ ಇರುತ್ತೆ ಮತ್ತು KAS ಮುಖ್ಯ ಪರೀಕ್ಷೆಯ ಹಳೆಯ ಪ್ರಶ್ನೆ ಪತ್ರಿಕೆಗಳ ಡಿಸ್ಕಷನ್ ಕೂಡ ಅವೈಲೇಬಲ್ ಇರುತ್ತೆ. ಸೊ ತಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ತಾವು ಜಾಯಿನ್ ಆಗ್ಬೋದು. ಮತ್ತು join to learn official app ಇದೆ. join to learn ಆ್ಯಪ್ನಲ್ಲಿ PDO course ಕೂಡ ಅವೈಲೇಬಲ್ ಇರುತ್ತೆ. ಹಾಗೆ PSI course, ಹಾಗೆ KAS mains course ಮತ್ತು ಗ್ರಾಮ ಆಡಳಿತ ಅಧಿಕಾರಿ. ನೀವು ಮುಂದಿನ ಯಾವುದಾದ್ರೂ ಸ್ಪರ್ಧಾತ್ಮಕ ಪರೀಕ್ಷೆ ಬರೀತಾ ಇದ್ದರೆ ಸೊ ನಿಮಗೆ ಸಂಬಂಧಪಟ್ಟಂತಹ ಕೋರ್ಸ್ಗಳು ಅವೈಲೇಬಲ್ ಇರುತ್ತೆ. ಒಂದ್ಸಲ ತಾವು ಆ್ಯಪನ್ನು ಚೆಕ್ ಮಾಡ್ಕೋಬೋದು. ಸೊ ಕೋರ್ಸಸ್ಗಳ ಬಗ್ಗೆ ಮಾಹಿತಿ ಕೂಡ ಬೇಕಾಗಿದ್ರೆ ನಮ್ಮ ಅಫಿಷಿಯಲ್ ನಂಬರ್ಗೆ ಕೂಡ ತಾವು ಮಾತನಾಡ್ಬೋದು. ನಮ್ಮ ಅಫಿಷಿಯಲ್ ನಂಬರ್ 7795014409. ಈ ಒಂದು ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಕೂಡ ತಮ್ಮ ಪ್ರಾಬ್ಲಮ್ಸ್ಗಳನ್ನು ಮತ್ತು ತಮ್ಮ ಎನ್ಕ್ವೈರೀಸ್ಗಳನ್ನು ಕೂಡ ಮಾಡ್ಬೋದು ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.